ಟಾಸ್ಕ್ನಲ್ಲಿ ಇದೀಗ ವರ್ತೂರು ಬೆಸ್ಟ್ ಎಂದು ತನಿಷಾ ಹೇಳಿದರು. ಈ ಈ ಮಾತಿಗೆ ನಮ್ರತಾ ಸಿಟ್ಟಾಗಿದ್ದಾರೆ. ಯಾವ ವಿಚಾರಕ್ಕೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ಆಟ ಹತ್ತನೇ ವಾರಕ್ಕೆ ಕಾಲಿಟ್ಟಿದೆ. ಹೊಸ ಭರವಸೆ ಹೊತ್ತು ಮನೆಗೆ ಬಂದಿದ್ದ ಪವಿ ಪೂವಪ್ಪ ಕೆಲವೇ ವಾರಗಳಲ್ಲಿ ಎಲಿಮಿನೇಟ್ ಕೂಡ ಆಗಿ ಹೊರಬಂದಿದ್ದಾರೆ. ಮಸಿ ಸುರಿಸುವ ಮೂಲಕ ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯು ಮುಗಿದಿದೆ. ಈ ನಡುವೆ ಟಾಸ್ಕ್ ವಿಚಾರದಲ್ಲಿ ವಿನಯ್ ಮತ್ತು ಅವಿನಾಶ್ ಕಿತ್ತಾಡಿಕೊಂಡಿದ್ದು ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪಿದೆ. ಇವೆಲ್ಲದರ ನಡುವೆ ತಂಡ ಕಟ್ಟಿಕೊಂಡಿದ್ದ ತನಿಷಾ ಮತ್ತು ಸಂಗೀತ ತಂಡದಿಂದ ಉತ್ತಮವಾಗಿ ಆಟವಾಡಿದ ಸದಸ್ಯರ ಹೆಸರನ್ನು ಸೂಚಿಸಲು ಬಿಗ್ ಬಾಸ್ ಹೇಳಿದ್ದಾರೆ. ಈ ವೇಳೆ ನಮ್ರತಾಗೆ ಹೋಲಿಸಿದರೆ ವರ್ತೂರ್ ಸಂತೋಷ್ ಉತ್ತಮವಾಗಿ ಆಟವಾಡಿದ್ದಾರೆ ಎಂದು ತನಿಷಾ ಹೇಳಿದ್ದಾರೆ. ಇದಕ್ಕೆ ನಮ್ರತಾ ಬಾಯಲ್ಲಿ ಬಾಯಲ್ಲಿ ಆಟವಾಡುವುದಲ್ಲ, ಆ ಜಾಗದಲ್ಲಿ ನಿಂತು ಆಟವಾಡಬೇಕು ಎಂದು ಪ್ರತಿಕ್ರಿಯೆ ನೀಡಿದ್ದು ಜಗಳಕ್ಕೆ ಕಾರಣವಾಗಿದೆ. ಹೌದು, ಇದೀಗ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಬಂದಿದ್ದು ಇವರಿಬ್ಬರ ಜಗಳವನ್ನು ಆಡುವ ಮಟ್ಟಕ್ಕೆ ಇದೀಗ ವರ್ತೂರ್ ಸಂತೋಷ್ ಬೆಸ್ಟ್ ಎಂದಿದ್ದೇ ತಪ್ಪಾಗಿದ್ದು ಅಂತಾನೆ ಈ ಮಾತಿನ ಚಕಮಕಿ ನಡೆದಿದೆ ವೀಕ್ಷಕರೇ. ಇದೀಗ ತನಿಷಾ ಅವರು ಒಂದು ನಿರ್ಧಾರಕ್ಕೆ ಬಂದಿದ್ದರು. ಬಿಗ್ ಬಾಸ್ ಸೂಚನೆಯಂತೆ ಅವರು ಒಂದು ಹೆಸರನ್ನ ನೋಂದಾಯಿಸಿದ್ರು. ವರ್ತೂರ್ ಅವರು ಬೆಸ್ಟ್ ಅಂತಾನೆ ಹೇಳಿದರು. ಆದರೆ ವರ್ತೂರ್ ಬೆಸ್ಟ್ ಎಂದಿದ್ದಕ್ಕೆ ಇದೀಗ ನಮ್ರತಾ ಅವರು ಅವರ ಮೇಲೆ ಕೋಪಗೊಂಡು ಸಿಟ್ಟಾಗಿದ್ದಾರೆ. ನಿಂತು ಆಟ ಆಡಬೇಕು, ಬಾಯಲ್ಲಿ ಆಟ ಆಡೋದಲ್ಲ ಎಂಬುದನ್ನು ತನಿಷಾಗೆ ವಾರ್ನ್ ಮಾಡಿದ್ದಾರೆ. ಏಕವಚನದಲ್ಲೇ ಕ್ಲಾಸ್ ತೆಗೆದುಕೊಂಡ ನಮ್ರತಾ ಇದೀಗ ಇಬ್ಬರು ಕೂಡ ಕೈ ಕೈ ಮಿಲಾಯಿಸುವ ಅಷ್ಟು ಮುಂದಕ್ಕೆ ಹೋಗಿದ್ದಾರೆ. ಬಿಗ್ ಬಾಸ್ ಇದರ ಬಗ್ಗೆ ಏನು ಹೇಳುತ್ತೆ ಮುಂದಿನ ವಾರಗಳಲ್ಲಿ ನೋಡೋಣ. ಆದರೆ ಈ ಒಂದು ವಿಚಾರ ನಿಜಕ್ಕೂ ಅಭಿಮಾನಿಗಳಿಗೆ ಬೇಸರ ತಂದಿರೋದು ನಿಜಕ್ಕೂ ಸತ್ಯ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಆದರೆ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ತನಿಷಾ ನಮ್ರತಾ ಜಗಳ ಆಡಿಕೊಂಡಿದ್ದು ನಿಜಕ್ಕೂ ಏನು ಹೇಳ್ತೀರಾ ಈ ಒಂದು ವಿಚಾರದ ಬಗ್ಗೆ? ತನಿಷಾ ಅವರು ವರ್ತೂರ್ ಸಂತೋಷ್ ಅವರು ಬೆಸ್ಟ್ ಅಂದಿದ್ದು ನಿಜನಾ ಇಲ್ಲ ಸುಳ್ಳುವ? ವರ್ತೂರ್ ಬೆಸ್ಟ್ ಅಂದಿದ್ದು ನಿಜ, ಆದರೆ ಇದು ಅವರಿಗೆ ಕೊಡುವ ಗೌರವನ ಇಲ್ಲ ತನ್ನ ವರ್ತು ನಮ್ರತಾ ಅವರಿಗೆ ಕೊಡಬೇಕಿತ್ತ? ಅವರು ಆಟ ಆಡಿದ್ದು ಚೆನ್ನಾಗಿ ಆಟ ಆಡಿದ್ದು, ಯಾರು ಇಬ್ಬರಲ್ಲಿ ಚೆನ್ನಾಗಿ ಆಟ ಆಡಿದ್ದು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.